ಫಸ್ಟ್ ಇವ್ರದೇ ಮೇಡಮ್.
ಸಿಲ್ವರ್ ಎಲ್ಲ ಸಿಲ್ವರು, ಅದರಲ್ಲಿ ಇದು ಪ್ಲಾಟಿನಮ್ ಕವರ್ಡ್, ಅದು ಗೋಲ್ಡ್ ಕವರ್ಡ್.
ಹಾ ಮೇಡಮ್, ಹೇಳಿ. ತನಿಷಾ ಅವ್ರ ಜ್ಯುವೆಲರಿ ಶಾಪಿಗೆ ಬಂದಿದ್ದಾರೆ, ಏನ್ ಅನ್ಸ್ತಾ ಇದೆ ಹೇಳಿ ಮೇಡಮ್.
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇವರು ಬಿಗ್ ಬಾಸ್ ಇಂದಾನೆ ತೀರಾ ಎಲ್ಲಾ ಕಡೆಗೂ ಬೆಂಕಿ ಅಂತ ಫೇಮಸ್ ಆಗಿರೋದು. ಈ ಬೆಂಕಿನ ನಾನು 13 ವರ್ಷದ ಹಿಂದೆನೆ ನೋಡಿದ್ದು. I think I was the first person.
Actually artist ಅಥವಾ ಕಂಟೆಸ್ಟೆಂಟ್ ಅಂತ ನಾನು ಫಸ್ಟ್ ಕಿತ್ತಾಡಿರೋದು
ನೋಡೋದಕ್ಕೆ ನನ್ನ ಹತ್ರನೇ. ಸೊ I think journey ನೋಡಿದಾಗ ಖುಷಿ ಆಗತ್ತೆ, ಸಮ್ವೇರ್ 13 ವರ್ಷ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ ಅಂತ. ಅಂಡ್ ಇವಾಗ ಎಲ್ಲರೂ ಹೇಳೋದು ಇಂಡಸ್ಟ್ರಿಲಿ ಇರುವಾಗ್ಲೇನೆ ಒಂದು ಸೆಪರೇಟ್ ಒಂದು ಬಿಸ್ನೆಸ್ ಮಾಡ್ಕೋಬೇಕಂತ. ಬೆಂಕಿ ಒಂದು ಬಿಸ್ನೆಸ್ ಶುರು ಮಾಡಿದ್ದಾರೆ ಸಿಲ್ವರ್ ಜ್ಯುವೆಲ್ರಿದು. ಅಂಡ್ ನನಗೆ ಸಿಲ್ವರ್ ಜ್ಯುವೆಲ್ರಿ ಅಥವಾ ಹೆಣ್ಮಕ್ಳಿಗೆ ಜ್ಯುವೆಲ್ರಿ ಅಂದ್ರೆ ಸಿಕ್ಕಾಪಟ್ಟೆ ಮನ್ಸಿಗೆ ಹತ್ರ. ಸೊ ಎಲ್ರಿಗೂ ಇಷ್ಟ ಆಗೋ ಹಂಗೇನೆ I think she's got nice collection also. ನಾನು ಅದನ್ನ ಅಲ್ಲಿ ಚೆಕ್ ಮಾಡ್ತಾ ಇದ್ದೆ ಸಿಲ್ವರು. ಅಂಡ್ ಈ ಕಡೆ gold, silver base gold ಜ್ಯುವೆಲ್ರಿನೂ ಇದೆ. ವಿಜಯನಗರಲ್ಲಿರೋದು. ಯಾರ್ಯಾರಿಗೆ ಬೆಂಕಿನೂ ನೋಡ್ಬೇಕು, ಜೊತೆಗೆ ಶಾಪಿಂಗು ಮಾಡ್ಬೇಕನ್ಸತ್ತೆ. ಸೊ ಇಲ್ಲಿಗೆ ಬನ್ನಿ ಕುಪ್ಪಂಡಾಸ್ಗೆ. I think she is got very nice and elegant collection and ನನ್ನ ಕಡೆಯಿಂದ all the
Thank you, thanks for coming.